ಫಸಲ್ ಬಿಮಾ ಯೋಜನೆ ಅಂತ ಇಟ್ಟರು, ಪ್ರಧಾನಮಂತ್ರಿ ಜಲ್ ಜೀವನ್ ಮಿಷನ್ ಅಂತ ಇಟ್ಟರು, ಎಲ್ಲದಕ್ಕೂ ಕೂಡ ಪ್ರಧಾನಮಂತ್ರಿ ಅಂತ ಹೆಸರೇ ಇಟ್ಟರೆ ವಿನಃ ನರೇಂದ್ರ ಮೋದಿ ಅಂತ ಎಲ್ಲೂ ಕೂಡ ಅವರು ಒಂದತ್ರನೂ ಕೂಡ ನಾಮಕರಣ ಮಾಡ್ಕೊಳ್ಳಿಲ್ಲ. ಅದೇ ರೀತಿಯಾಗಿ ಒಂದು ದಿನವೂ ಕೂಡ ಅವರು ರಜೆ ತೆಗೆದುಕೊಳ್ಳಿಲ್ಲ. ಒಂದೇ ಒಂದು ಭ್ರಷ್ಟಾಚಾರ ಕೂಡ ಅವ್ರ ಮೇಲೆ ಇವತ್ತು ಆರೋಪ ಎಲ್ಲೂ ಕೇಳಿ ಬರ್ತಾ ಇಲ್ಲ. ಒಬ್ಬ ಸಹೋದ್ಯೋಗಿ, ಅವರ ಯಾರೇ ಒಬ್ಬರು ಮಂತ್ರಿಮಂಡಲದ ಒಬ್ಬ ಸಹೋದ್ಯೋಗಿನೂ ಕೂಡ ಅವ್ರ ವಿಚಾರವಾಗಿ ಎಲ್ಲೂ ಕೂಡ ಭಿನ್ನಾಭಿಪ್ರಾಯನ ಇವತ್ತು 10 ವರ್ಷ ಆಡಳಿತದಲ್ಲಿ ಒಬ್ಬ ಮಂತ್ರಿನೂ ಕೂಡ ಅವ್ರ ವಿರುದ್ಧ ಒಂದು ಮಾತಾಡಿಲ್ಲ. ಇವರು ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಎಷ್ಟು ರೂಪಾಯಿ ಅನುದಾನ ಮಾಡಿದ್ದಾರೆ, ಎಷ್ಟು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ ಅಂತ ನೀವು ಅವ್ರಿಗೆ ಪ್ರಶ್ನೆ ಮಾಡಿ. ಕರ್ನಾಟಕ ಶ್ರೀಲಂಕಾ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮುಂದಿನ ದಿವಸಗಳಲ್ಲಿ ಇದು ಚುನಾವಣೆಗೆ ಮಾತ್ರ ಇದು. ಚುನಾವಣೆ ನಂತರ ಇವರು ಯಾವ ಕಾರಣಕ್ಕೂ ಗ್ಯಾರಂಟಿಗಳನ್ನ ಮುಂದುವರ್ಸಲ್ಲ. ಎಲ್ಲರೂ ಭಾಳ ಪ್ರಜ್ಞಾವಂತರಿದ್ದಾರೆ. ಯಾತಕ್ಕಾಗಿ ನಾವು ಮತ ಹಾಕ್ತೀವಿ, ಯಾತಕ್ಕಾಗಿ ಮತ ಕೊಡಬೇಕು ಅನ್ನೋ ವಿವೇಚನೆ ತುಂಬ ಚೆನ್ನಾಗಿದೆ. ಅಷ್ಟು ಬುದ್ಧಿವಂತರಿದ್ದಾರೆ ಮತದಾರರು ಅಷ್ಟು ದಡ್ಡರಿಲ್ಲ. ಪ್ರತಿಯೊಬ್ಬ ಮತದಾರರು ಮತವನ್ನು ಕಡ್ಡಾಯವಾಗಿ ಚಲಾಯಿಸಬೇಕು. ಪ್ರಜಾಪ್ರಭುತ್ವದಲ್ಲಿ ಮತದಾನಕ್ಕೆ ಭಾಳ ಮಹತ್ವದ ಹಕ್ಕಿದೆ. ಯಾರು ಕೂಡ ತಮ್ಮ ಹಕ್ಕನ್ನು ಕಳ್ಕೋಬಾರ್ದು ಅಂತೇಳಿ ನಾನು ಈ ಮೂಲಕ ಮೊದಲನೇ ಮನವಿ ಮಾಡ್ತೇನೆ. ಎರಡನೇದು, ಏನಕ್ಕಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಬೇಕು ಅನ್ನೋದಾದರೆ, ಮೋದಿಯವರು ಕೊಟ್ಟಂಥ ಅನೇಕ ಜನಪರ ಕಾರ್ಯಕ್ರಮಗಳು, ಜನಪರ ಯೋಜನೆಗಳು ಇವತ್ತು ಅವನ್ನೆಲ್ಲ ನಾವು ನೋಡ್ತಾ ಬಂದರೆ ಅವರು ಎಷ್ಟು ವಿಚಾರವಾಗಿ ಒಂದು ಕ್ಷೇತ್ರ ಅಲ್ಲ, ಅನೇಕ ಕ್ಷೇತ್ರಗಳಿರ್ಬೋದು, ರೈತರಿಗಿರ್ಬೋದು, ಮತ್ತು ಸ್ವಚ್ಛ ಭಾರತ್ ವಿಚಾರವಾಗಿರ್ಬೋದು, ಅನೇಕ ಯೋಜನೆಗಳು ಅವರು ಮಾಡಿರ್ತಕ್ಕಂಥ ಯೋಜನೆಗಳು ಒಂದಲ್ಲ. ಅವನ್ನ ಹೇಳಿದರೆ ಈಗ ಮೊದಲನೇದಾಗಿ ಹೇಳ್ಕೊಂತ ಬಂದರೆ ನಾವು ಅವರು ಸಾಯಿಲ್ ಹೆಲ್ತ್ ಕಾರ್ಡ್ ಕೊಟ್ಟರು ರೈತರಿಗೆ, ಫಸಲ್ ಬಿಮಾ ಯೋಜನೆ ಮಾಡಿದರು, ಮತ್ತು ರೈತರಿಗೆ ಅನುಕೂಲ ಆಗಲಿಕ್ಕೆ ಅವರ ಖಾತೆಗೆ ನೇರವಾಗಿ ಜಮಾ ಯೋಜನೆಗೆ ಕಿಸಾನ್ ಬಿಮಾ ಯೋಜನೆ ಮಾಡಿದರು. ಅನೇಕ ಬಡ ಕುಟುಂಬಗಳಿಗೆ ಪ್ರತಿ ವಾರ್ಷಿಕವಾಗಿ 6,000 ರೂಪಾಯಿ ಅವ್ರ ಖಾತೆಗಳಿಗೆ ನೇರವಾಗಿ ಜಮಾ ಆಗ್ತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಕೂಡ ಇವತ್ತು ಎಷ್ಟು ಜನಕ್ಕೆ ಎಷ್ಟು ಬಡ ಕುಟುಂಬಗಳಿಗೆ ಅದೆಲ್ಲ ಅದು ಮುಟ್ಟಿದೆ ಅಂತಕ್ಕಂಥದ್ದನ್ನು ಅಂಕಿಅಂಶವನ್ನು ಇವತ್ತು ನೀವು ನೆಟ್ಟಲ್ಲಿ ತೆಗೆದು ನೋಡ್ಬೋದು. ಅದೇ ರೀತಿಯಾಗಿ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಮುಂದುವರೆದು ಮಾಡಿರ್ತಕ್ಕಂಥ ಸ್ವಚ್ಛ ಭಾರತ್ ವಿಚಾರ ಇರ್ಬೋದು, ಎಷ್ಟು ಇವತ್ತು ಬಯಲು ಶೌಚಾಲಯ ಮುಕ್ತ ಮಾಡಿ ನಮ್ಮ ಮಹಿಳೆಯರಿಗೆ ಎಷ್ಟು ಒಂದು ರಕ್ಷಣೆ ಕೊಡುವ ವಿಚಾರದಲ್ಲಿ ಅವರಿಗೆ ಆ ಶೌಚಾಲಯವನ್ನು ಕಟ್ಟಿಸ್ಕೊಟ್ಟು, ಮತ್ತು ವಸತಿ ಯೋಜನೆಗಳು, ಅನೇಕ ವಸತಿಗಳ ಯೋಜನೆಗೆ ಅವರು ಮೋದಿಯವರು ತಮ್ಮ ಮುನ್ನುಡಿಯನ್ನು ಹಾಕಿದ್ದಾರೆ.
ಮತ್ತು ಕೋವಿಡ್ ಅಂತ ಸಂದರ್ಭದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಸರಿಸುಮಾರು 193 ಕೋಟಿಯಷ್ಟು ಡೋಸನ್ನು ಅವರು ಕೋವಿಡ್ಡಲ್ಲಿ ಸಂದರ್ಭದಲ್ಲಿ ಲಸಿಕೆಯನ್ನು ಕೊಡುವುದ್ರ ಮುಖಾಂತರ, ಕೇವಲ ಕೊಡುವುದ್ರ ಮುಖಾಂತರ ಅಷ್ಟೇ ಅಲ್ಲ, ಅವರು ಮತ್ತು 48 ನೆರೆ ರಾಷ್ಟ್ರಗಳಿಗೆ ಇವತ್ತು ಉಚಿತವಾಗಿ ನಮ್ಮ ವ್ಯಾಕ್ಸಿನನ್ನು ಕಳಿಸಿಕೊಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ವಿಶ್ವಾಸವನ್ನು ಅವರು ಮೆರೆದಿದ್ದಾರೆ. ಇವತ್ತು ಅವರು ವಿಶ್ವನಾಯಕರು, ಕೇವಲ ಭಾರತಕ್ಕಷ್ಟೇ ನಾಯಕರಲ್ಲ, ವಿಶ್ವನಾಯಕರವರು. ಮತ್ತು ಅವರು ಇನ್ನು ಸ್ವಚ್ಛ ಭಾರತ ಆಯಿತು, ಮತ್ತು ಇದೆಲ್ಲ ನೋಡಿದರೆ ಮುಂದೆ ಅವರು ಉಜ್ವಲ ಯೋಜನೆ ಇರ್ಬೋದು, ಜನ್ಧನ್ ಇರ್ಬೋದು, ಜನ್ರಿಕ್ ಔಷಧಿ ಇರ್ಬೋದು, ಸರ್ಜಿಕಲ್ ಸ್ಟ್ರೈಕ್ ಇರ್ಬೋದು, 370 ಆರ್ಟಿಕಲ್ ಇರ್ಬೋದು, ಆಮೇಲೆ ಕಾಶಿ ಕಾರಿಡಾರ್ ಯೋಜನೆ ಇರ್ಬೋದು. ಮೊನ್ನೆ ಅವರು ಮಾಡಿದಂಥ ರಾಮ ಮಂದಿರ ಉದ್ಘಾಟನೆ ನಾವು ನೀವೆಲ್ಲರೂ ಇಡೀ ಭಾರತ ಇವತ್ತು ಅದನ್ನು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ನಾವು ನೀವೆಲ್ಲರೂ ಕೂಡ ಕಣ್ತುಂಬ ಅದನ್ನು ನೋಡಿದ್ದೇವೆ. ಕೇವಲ 1 ರೂಪಾಯಿ ಸರ್ಕಾರದ ಯೋಜನೆ ಇಲ್ಲದೆ ಅವರು ಸರ್ಕಾರದಿಂದ 1 ರೂಪಾಯಿ ದೇಣಿಗೆ ಪಡೆದೆ ಹೊರಗಿನ ಎಲ್ಲ ಸಾರ್ವಜನಿಕರ ನೆರವಿನಿಂದ ಇವತ್ತು ಎಂಥ ಒಂದು ಮಟ್ಟಕ್ಕೆ ಇವತ್ತು ಅಂಥ ಒಂದು ನಿರ್ಮಾಣವನ್ನು ಮಾಡಿದ್ದಾರೆ. ರಾಮ ಮಂದಿರವನ್ನು ನಿರ್ಮಾಣ ಮಾಡಿ ಮೊನ್ನೆ ಜನವರಿಯಲ್ಲಿ ಅದನ್ನು ಅನುಷ್ಠಾನಗೊಳಿಸಿ ಅದನ್ನು ಸಾರ್ವಜನಿಕರ ದರ್ಶನಕ್ಕಾಗಿ ಅದನ್ನು ಬಿಟ್ಟುಕೊಟ್ಟಿದ್ದಾರೆ. ಇನ್ನು ಅನೇಕ ಯೋಜನೆಗಳು, ಸಂಪರ್ಕ ಯೋಜನೆಗಳಲ್ಲಿ ಇವತ್ತು ರಸ್ತೆ ಇರ್ಬೋದು, ನೀರಿರ್ಬೋದು, ಅಥವಾ ವಾಯು ಮುಖಾಂತರ ಸಂಪರ್ಕ ಯೋಜನೆಯಲ್ಲಿ ನೀವು UPA ಸರ್ಕಾರ ಇದ್ದಾಗ ನೀವು ನೋಡಿರ್ಬೋದು, ಪ್ರತಿ ಒಂದು ಕಿಲೋಮೀಟ್ರಿಗೆ ಒಂದು ದಿವಸಕ್ಕೆ 4 ಕಿಲೋಮೀಟ್ರಷ್ಟು ವೇಗವಾಗಿ ರಸ್ತೆ ಆಗ್ತಿದ್ವು. ಈಗ ಅದು ಪ್ರತಿಶತ 38ರಿಂದ 40 ಕಿಲೋಮೀಟ್ರು ಪ್ರತಿದಿನ ಇವತ್ತು ನಿಮಗೆ ಅದು ವೇಗವನ್ನು ಅವರು ತೋರಿಸಿದ್ದಾರೆ. ಅನೇಕ ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಮತ್ತು ನಮ್ಮ ಅಲ್ಪಸಂಖ್ಯಾತ ಮಹಿಳೆಯರಿಗೆ ಟ್ರಿಪಲ್ ತಲಾಖನ್ನು ನಿಷೇಧ ಮಾಡೋದ್ರ ಮುಖಾಂತರ ಅವರಿಗೂ ಕೂಡ ಒಂದು ರಕ್ಷಣೆಯನ್ನು ಅವರು ಒದಗಿಸಿಕೊಟ್ಟಿದ್ದಾರೆ. ಮಹಿಳೆಯರಿಗೆ, ನಮ್ಮ ಅಲ್ಪಸಂಖ್ಯಾತರ ಮಹಿಳೆಯರಿಗೆ ಅವ್ರಿಗೂ ಕೂಡ ಜೀವನಕ್ಕೆ ಒಂದು ರಕ್ಷಣೆಯನ್ನು ಕೊಟ್ಟು ಅದನ್ನೊಂದು, ಆಮೇಲೆ ಬೇಟಿ ಪಡಾವ್ ಬೇಟಿ ಬಚಾವ್ ಇಂಥ ಅನೇಕ ಕಾರ್ಯಕ್ರಮಗಳು ಒಂದಲ್ಲ. ಆಮೇಲೆ ಅವರು ತಮ್ಮ ಮೊದಲನೇ ಪ್ರಧಾನಿಯಾದಾಗ ಅವರು ಕೆಂಪು ಕೋಟೆಯಲ್ಲಿ ಮೊದಲನೇ ಭಾಷಣ ಮಾಡಿದರು. ಏನಂದರೆ, ನಾನು 80,000 ಹಳ್ಳಿಗಳಿಗೆ ಇವತ್ತು ಭಾರತ ದೇಶದಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲ, ಆ 80,000 ದೇಶಗಳಿಗೆ ಹಳ್ಳಿಗಳಿಗೆ ನಾನು ವಿದ್ಯುತ್ ಸಂಪರ್ಕ ಕೊಡಲೇಬೇಕು ಅಂಥೇಳಿ ಅಧಿಕಾರಿಗಳನ್ನ ಕರೆದು 1000 ಡೇಸ್ ಟೈಮ್ ಕೊಟ್ಟರು ಅವರಿಗೆ. 1000 ದಿನಗಳಲ್ಲಿ ನೀವು ಇದನ್ನು ಸಂಪೂರ್ಣ ಮಾಡಬೇಕು ಅಂತೇಳಿ ಅಷ್ಟು 1000 ದಿನದಲ್ಲೇ ಅದನ್ನ ಸಂಪೂರ್ಣ ಮಾಡಿ 80,000 ಹಳ್ಳಿಗಳಿಗೆ ಇವತ್ತು ಅವರು ವಿದ್ಯುತ್ ಸಂಪರ್ಕವನ್ನು ಕೊಟ್ಟಿದ್ದಾರೆ. ಮತ್ತು ನಾನು ಸಂಪರ್ಕದ ವಿಚಾರ ಹೇಳ್ತಾ ಇದ್ದೆ. ಇವತ್ತು ರಸ್ತೆ ಮುಖಾಂತರ, ರೈಲ್ ಮುಖಾಂತರ ಉಡಾನ್ ಯೋಜನೆ ಮಾಡಿದರು. ಅನೇಕ ಕಡೆ ಇವತ್ತು ಅವರು ವಿಮಾನ ನಿಲ್ದಾಣಗಳನ್ನ ತೆರೆದು ಇವತ್ತು ಎಲ್ಲಿ ಬೇಕಾದರೂ ಸಂಪರ್ಕವನ್ನು ವೇಗವಾಗಿ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮೋದಿಯವರು ಮಾಡಿದರು. ಇಷ್ಟೆಲ್ಲ ಮಾಡಿದರೂ ಕೂಡ ಮೋದಿಯವರು ಎಲ್ಲೂ ಕೂಡ ತಾವು ಮಾಡಿದ ಯೋಜನೆಗಳಿಗೆ ತಮ್ಮ ಹೆಸರನ್ನ ಅವ್ರು ಎಲ್ಲೂ ನಾಮಕರಣ ಮಾಡ್ಕೊಂಡಿಲ್ಲ. ನಾವೆಲ್ಲರೂ ಅದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಅವರು ಪ್ರಧಾನಮಂತ್ರಿ ಅಂತ ಹೆಸರಿಟ್ಟರು ಯೋಜನೆಗಳಿಗೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಇಟ್ಟರು, ಪ್ರಧಾನಮಂತ್ರಿ ಜಲ್ ಜೀವನ್ ಮಿಷನ್ ಅಂತ ಇಟ್ಟರು, ಎಲ್ಲದಕ್ಕೂ ಕೂಡ ಪ್ರಧಾನಮಂತ್ರಿ ಅಂತ ಹೆಸರೇ ಇಟ್ಟರೆ ವಿನಃ ನರೇಂದ್ರ ಮೋದಿ ಅಂತ ಎಲ್ಲೂ ಕೂಡ ಅವರು ಒಂದತ್ರನೂ ಕೂಡ ನಾಮಕರಣ ಮಾಡ್ಕೊಳ್ಳಿಲ್ಲ. ಅದೇ ರೀತಿಯಾಗಿ ಒಂದು ದಿನವೂ ಕೂಡ ಅವರು ರಜೆ ತೆಗೆದುಕೊಳ್ಳಿಲ್ಲ. ಒಂದೇ ಒಂದು ಭ್ರಷ್ಟಾಚಾರ ಕೂಡ ಅವ್ರ ಮೇಲೆ ಇವತ್ತು ಆರೋಪ ಎಲ್ಲೂ ಕೇಳಿ ಬರ್ತಾ ಇಲ್ಲ. ಒಬ್ಬ ಸಹೋದ್ಯೋಗಿ, ಅವರ ಯಾರೇ ಒಬ್ಬರು ಮಂತ್ರಿಮಂಡಲದ ಒಬ್ಬ ಸಹೋದ್ಯೋಗಿನೂ ಕೂಡ ಅವ್ರ ವಿಚಾರವಾಗಿ ಎಲ್ಲೂ ಕೂಡ ಭಿನ್ನಾಭಿಪ್ರಾಯನ ಇವತ್ತು 10 ವರ್ಷ ಆಡಳಿತದಲ್ಲಿ ಒಬ್ಬ ಮಂತ್ರಿನೂ ಕೂಡ ಅವ್ರ ವಿರುದ್ಧ ಒಂದು ಮಾತಾಡಿಲ್ಲ. ಆಮೇಲೆ ಒಂದು ದಿವಸನೂ ಪಾರ್ಲಿಮೆಂಟಿಗೆ ಅವರು ತಮ್ಮ ಸಮಯಕ್ಕೆ ವೇಳೆಗೆ ತಪ್ಪದೆ ಬಂದು ಇವತ್ತು ಇಷ್ಟೆಲ್ಲ ಅವರು ನಮ್ಮ ಯೋಜನೆಗಳಿಗೆ, ನಮ್ಮ ಜನಪರ ಯೋಜನೆಗಳಿಗೆ, ಬಡವರಿಗೆ, ದಲಿತರಿಗೆ, SC ST OBC ಎಲ್ಲ ಜನಾಂಗಕ್ಕೂ ಇವತ್ತವರು ಒಂದು ಗಟ್ಟಿಯಾಗಿ, ಒಂದು ಶಕ್ತಿಯಾಗಿ ಇವತ್ತು ಅವರು ಭಾರತದಲ್ಲಿ ನಿಂತಿದ್ದಾರೆ. ನೀವು ನಾವೆಲ್ಲ ಕೇಳಿದಾಗೆ ಇವತ್ತು ಆರ್ಥಿಕವಾಗಿ 11ನೇ ಸ್ಥಾನದಲ್ಲಿದ್ದಂಥ ಭಾರತ ಇವತ್ತು 4ನೇ ಸ್ಥಾನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿ ಮೊನ್ನೆ GST collection ಕೂಡ ನೀವು ನೋಡಿದ್ರಿ, 2,10,000 ಕೋಟಿ ಇವತ್ತು GST ದಾಖಲೆ ಆಗಿದೆ. ಅಂದರೆ ವ್ಯವಹಾರ ಎಷ್ಟು ವೃದ್ಧಿಯಾಗಿದೆ ಅಂತಕ್ಕಂಥದ್ದು ಈ ತೆರಿಗೆ ಹಣ ಬಂದಿರೋದ್ರಲ್ಲೇ ಗೊತ್ತಾಗುತ್ತೆ. ಅದೇ ರೀತಿಯಾಗಿ PF ಹಣನೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಪ್ರಾವಿಡೆಂಟ್ ಫಂಡ್ ಎಷ್ಟು ಕಟ್ಟಿದ್ದಾರೆ ಅಂತೇಳಿ. ಯಾಕೆಂದರೆ ನಿರುದ್ಯೋಗ ನಿರುದ್ಯೋಗ ಅಂತ ಇವರೆಲ್ಲ ಹೇಳ್ತಾರಲ್ಲ ವಿರೋಧ ಪಕ್ಷದವರು, ಅದನ್ನು ನೋಡ್ಕೋಬೇಕಾದ್ರೆ ಎಷ್ಟು ಪ್ರಾವಿಡೆಂಟ್ ಫಂಡ್ ಕಟ್ಟಿದ್ದಾರೆ ಅಂದಾಗ ಅವಾಗ ಗೊತ್ತಾಗುತ್ತೆ ಎಷ್ಟು ಉದ್ಯೋಗ ಸೃಷ್ಟಿಯಾಗಿದೆ ಅಂತೇಳಿ. ಈ ನಿಟ್ಟಿನಲ್ಲಿ ನಾವು ಇವತ್ತು ಅವರು ಅನೇಕ ಇವತ್ತು ರಾಷ್ಟ್ರಗಳು, ಇವತ್ತು ಪಾಕಿಸ್ತಾನದಂಥ ರಾಷ್ಟ್ರ, ಎರಡೂ ರಾಷ್ಟ್ರಕ್ಕೂ ಒಂದೇ ಸರಿ ಸ್ವತಂತ್ರ ಸಿಕ್ಕರೂ ಕೂಡ, ಎರಡೂ ದೇಶಕ್ಕೂ ಒಂದೇ ಸರಿ ಸ್ವತಂತ್ರ ಸಿಕ್ಕರೂ ಕೂಡ ಪಾಕಿಸ್ತಾನ ಇವತ್ತು ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ಬಂದಿದೆ. ಸರ್, ನೀವು 10 ವರ್ಷದ ಅವಧಿಯಲ್ಲಿ ತೆಗೆದು ನೋಡ್ರಿ, 10 ವರ್ಷದ ಅವಧಿಯಲ್ಲಿ ನೀವು ಹಿಂದೆ UPA ಸರ್ಕಾರ ಇದ್ದಾಗ ಎಷ್ಟು ಸಾವಿರ ಕೋಟಿ ಅನುದಾನವನ್ನು ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಕೊಟ್ಟಿದೆ ಅಂತಕ್ಕಂಥದ್ದು ನೋಡ್ರಿ. ಈ 10 ವರ್ಷದಲ್ಲಿ ಮೋದಿಯವರು ಎಷ್ಟು ಕೊಟ್ಟಿದ್ದಾರೆ ಅನ್ನೋದನ್ನು ತೆಗೆದು ನೋಡಿದಾಗ, ತುಲನೆ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಮೋದಿಯವರು ಜಾಸ್ತಿ ಕೊಟ್ಟಿದ್ದಾರೆ, ಹಿಂದೆ UPA ಸರ್ಕಾರ ಮನಮೋಹನ್ ಸಿಂಗ್ ಇದ್ದ ಸರ್ಕಾರದಲ್ಲಿ ಜಾಸ್ತಿ ಕೊಟ್ಟಿದ್ದಾರೆ ಅಂತ ನಿಮಗೆ ಅದರಲ್ಲಿ ಅರಿವಾಗುತ್ತೆ. ಸರ್, ಈಗ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಸಮಾಜಕ್ಕೆ ಸೇರಿದವರು. ಪ್ರಾಯಶಃ ನಾನು ಹೇಳೋದ್ಕಿಂತ ಹೆಚ್ಚಾಗಿ ಎಲ್ಲ ಪ್ರಜ್ಞಾವಂತರಿಗೆ ಅರ್ಥ ಆಗ್ತದೆ, ಮುಖ್ಯಮಂತ್ರಿಗಳನ್ನ ಮೀರೇನು ಅವರು ನಿಲ್ಲುವಂಥ ಶಕ್ತಿ ವಿನಯ್ಗೆ ಇಲ್ಲ. ಇದು ಒಂದು ಒಳ ಷಡ್ಯಂತ್ರ, ಅದು ಅವರ ಪಕ್ಷದಲ್ಲೇ ನಡೆದಿರತಕ್ಕಂಥದ್ದು ಅಂತ ನಾನು ಭಾವಿಸ್ತೇನೆ. ಇದ್ರ ಬಗ್ಗೆ ಹೆಚ್ಚು ಹೇಳೋಕ್ಕೆ ಇಷ್ಟಪಡಲ್ಲ. ಇದು ಅವರಲ್ಲೇ ಒಂದು ಕುತಂತ್ರಗಾರಿಕೆಯಿಂದನೇ ವಿನಯ್ ಕಣಕ್ಕಿಳಿದಿದ್ದಾರೆ ಅಂದರೆ ಅದನ್ನು ನೀವು ಪತ್ರಿಕಾ ಮಾಧ್ಯಮದವರು ನೀವು ತಿಳುವಳಿಕೆ ಇದೆ ನಿಮಗೆ, ನೀವು ಅದನ್ನು ವಿಶ್ಲೇಷಣೆ ಮಾಡ್ಬೋದು. ಕರ್ನಾಟಕ ಶ್ರೀಲಂಕಾ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮುಂದಿನ ದಿವಸಗಳಲ್ಲಿ ಇದು ಚುನಾವಣೆಗೆ ಮಾತ್ರ ಇದು. ಚುನಾವಣೆ ನಂತರ ಇವರು ಯಾವ ಕಾರಣಕ್ಕೂ ಗ್ಯಾರಂಟಿಗಳನ್ನ ಮುಂದುವರ್ಸಲ್ಲ. ಯಾಕಂದರೆ ಈಗ ಎಷ್ಟು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನಿಮ್ಗೆ ಅಂಕಿಅಂಶ ಬೇಕಾದ್ರೆ ನಾನು ಕೊಡ್ತೀನಿ. ಈ ಸಂದರ್ಭದಲ್ಲಿ ನನಗೆ ಹೇಳೋಕ್ಕಾಗಲ್ಲ. ಆದರೆ ಇವರು ಸಿದ್ದರಾಮಯ್ಯನವರು ಸರ್ಕಾರ ಬಂದ ಮೇಲೆ ಎಷ್ಟು ರೂಪಾಯಿ ಅನುದಾನ ಮಾಡಿದ್ದಾರೆ, ಎಷ್ಟು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ ಅಂತ ನೀವು ಅವ್ರಿಗೆ ಪ್ರಶ್ನೆ ಮಾಡಿರಿ. ಅವರಿಗೆ ಅಲ್ಲ, ನೀವು ಎಲ್ಲ ಮಂತ್ರಿಗಳು, ಯಾವ ಮಂತ್ರಿಗಳು ಅಧಿಕಾರ ತಗೊಂಡಿದ್ದಾರೆ, ಯಾವ್ಯಾವ ಮಂತ್ರಿಗಳಿದ್ದಾರೆ, ಅವರೆಲ್ಲರೂ ನೀವು ಪ್ರಶ್ನೆ ಮಾಡಿರಿ. ಇವತ್ತು MLAಗಳೇ ಸಾಕಾಗಿ ಹೋಗಿದ್ದಾರೆ, ನಮಗೆ ಅನುದಾನ ಬರ್ತಾಯಿಲ್ಲ, ನಾವು ಏನು ಮಾಡಬೇಕು, ನಮ್ಮ ಕ್ಷೇತ್ರ ಹೆಂಗೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅಲ್ಲಲ್ಲೇ ಚರ್ಚೆ ಆಗ್ತಾಯಿದೆ. ಮತ್ತು ಹೆಚ್ಚುವರಿಯಾಗಿ ಈಗ ಕಳೆದ ಬಾರಿ ನಮ್ಮ ಭಾಜಪ ಸರ್ಕಾರದಿದ್ದಂಥ ಸಂದರ್ಭದಲ್ಲಿ ಈಗೂ ನೀವು ತುಲನೆ ಮಾಡಿ ನೀವೇ ನೋಡಿರಿ ಎಷ್ಟು ಸಾವಿರ ಕೋಟಿ. ನಾನು ಸಣ್ಣ ಒಂದು ವಿಚಾರ ಹೇಳ್ತೇನೆ, ಬದ್ಧತಾ ವೆಚ್ಚ ಅಂತ ಕರಿತೇವೆ ನಾವು. ಆ ಬದ್ಧತಾ ವೆಚ್ಚ ಅಂತಕ್ಕಂಥದ್ದು ಕೇವಲ ಅದು ಸಂಬಳ ಮತ್ತು ಇದು ಅದು ಫಿಕ್ಸ್ಡ್ ಎಕ್ಸ್ಪೆಂಡಿಚರ್, ಅದು ಬದ್ಧತಾ ವೆಚ್ಚ. ಆ ಬದ್ಧತಾ ವೆಚ್ಚ ಇಷ್ಟೇ ಪರ್ಸೆಂಟೇಜ್ ಇರಬೇಕು ಅಂಥೇಳಿ ಒಂದು ಕಾನೂನಾತ್ಮಕವಾಗಿ ಅದು ಒಂದು ಫ್ರೇಮ್ವರ್ಕ್ ಇದೆ. ಇವತ್ತು ಅದನ್ನು ಮೀರಿ ಹೋಗಿದೆ. ಮೀರಿ ಹೋಗಿದೆ ಅಂದರೆ ನೀವು ಸಂಬಳ ಕೊಡಲಿಕ್ಕೂ ಕೂಡ ಸಾಲ ಮಾಡ್ತಿದ್ದೀರಿ ಅಂತಕ್ಕಂಥದ್ದು ಅಲ್ಲಿ ಸ್ಪಷ್ಟವಾಗಿದೆ. ಸರ್, ಮತದಾರರು ಭಾಳ ಪ್ರಜ್ಞಾವಂತರಿದ್ದಾರೆ. ಹಣ ಹಂಚೋದ್ರಿಂದ, ಮತ್ತೊಂದು ಮಾಡೋದ್ರಿಂದ, ಅಥವಾ ನೀವು ಇನ್ನೇನೋ ಒಂದು ಪ್ರಬಲ ಉಪಯೋಗಿಸೋದ್ರಿಂದ ಅಷ್ಟು ಸುಲಭವಾಗಿ ಮತದಾರರನ್ನ ಇವತ್ತು ನೀವು ಮೂರ್ಖ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಭಾಳ ಪ್ರಜ್ಞಾವಂತರಿದ್ದಾರೆ. ಯಾತಕ್ಕಾಗಿ ನಾವು ಮತ ಹಾಕ್ತೀವಿ, ಯಾತಕ್ಕಾಗಿ ಮತ ಕೊಡಬೇಕು ಅನ್ನೋ ವಿವೇಚನೆ ತುಂಬ ಚೆನ್ನಾಗಿದೆ. ಅಷ್ಟು ಬುದ್ಧಿವಂತರಿದ್ದಾರೆ ಮತದಾರರು. ಮತದಾರರು ಅಷ್ಟು ದಡ್ಡರಿಲ್ಲ ಸರ್. ಮೊಟ್ಟ ಮೊದಲನೇ ಭಾಷಣ ಮಾಡಿದ್ದು ನರೇಂದ್ರ ಮೋದಿಯವರು 2014ರಲ್ಲಿ ಬಂದು ಅವರಿನ್ನೂ ಪ್ರಧಾನಿ ಆಗೋದು ಪೂರ್ವದಲ್ಲಿ ಒಂದು ಹೈಸ್ಕೂಲ್ ಮೈದಾನದಲ್ಲಿ ಒಂದು ಇದಕ್ಕೆ ಬಂದರು ಅವರು. ಅಲ್ಲಿ ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇನು ಅಂದರೆ, ನೀವು ಕಮಲದ ಮೇಲೆ ಮತ ಹಾಕಿ ಕಳಿಸ್ರಿ, ಆ ಕಮಲದ ಮೇಲೆ ನಾನು ಲಕ್ಷ್ಮಿ ಇಟ್ಟು ಕಳಿಸ್ತೀನಿ ಅನ್ನೋ ಮಾತನ್ನು, ಸಂದೇಶವನ್ನು ದಾವಣಗೆರೆ ಜನತೆಗೆ ಕೊಟ್ಟರು. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಎಲ್ಲ ನಾಗರಿಕರಿಗೆ ಅವರು ಆ ಸಂದೇಶವನ್ನು ರವಾನಿಸಿದ್ರು. ಅದ್ರ ಪ್ರಕಾರನೇ ಅವರು ಸ್ಮಾರ್ಟ್ ಸಿಟಿಯಾಗಿ ಅನೌನ್ಸ್ ಮಾಡಿದರು. ಯಾಕೆಂದರೆ ಕರ್ನಾಟಕದಲ್ಲಿ ದಾವಣಗೆರೆ, ಇಡೀ ವಿಶ್ವದಲ್ಲಿ, ಭಾರತದಲ್ಲಿ ನಮ್ಮ ಎಷ್ಟು ಸ್ಮಾರ್ಟ್ ಸಿಟಿಗಳ ಅದರಲ್ಲಿ ದಾವಣಗೆರೆಯನ್ನು ಕೂಡ ಒಂದಾಗಿ ಆಯ್ಕೆ ಮಾಡಿ ಅವ್ರು ಕಳಿಸಿದ್ರು. ಮತ್ತು ಸ್ಮಾರ್ಟ್ ಸಿಟಿ ಅಭಿವೃದ್ಧಿ ಆಗಲಿಕ್ಕೆ ಮೂಲ ಕಾರಣ ಇಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಯಡಿಯೂರಪ್ಪರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ನೂರು ನೂರು ಕೋಟಿಗಟ್ಟಲೆ, ನೂರು ನೂರು ಕೋಟಿಯಷ್ಟು ದುಡ್ಡನ್ನು ಕೊಟ್ಟರು. ಆವಾಗೇ ಇದು ದಾವಣಗೆರೆ ಸಿಟಿ ಸ್ಮಾರ್ಟ್ ಸಿಟಿಯಾಗಿ ಆಗಿತ್ತು. ಯಾರು ಏನೇ ಹೇಳಿದರೂ ಕೂಡ ಅಂಕಿಅಂಶ ಅಂತೂ ಯಾರೂ ತಿರ್ಚಕ್ಕೆ ಸಾಧ್ಯ ಇಲ್ಲ.